ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಪ್ರಭು ಶ್ರೀ ನಿರಂಜನ ವಿಘ್ನೇಶ ಬಸವಾದಿ ಪ್ರಮಥರ ಪಾದಕ್ಕೆ ಬಹುಪಂಗಳಿ ಬನ್ನಿರೆಲ್ಲ ಹಾರಿಸೋಣ. ದಯಾಮೂಲ ಧರ್ಮವಿದು, ನಾವೆಲ್ಲ ತಿಳಿಯುವುದು, ನನ್ನಂತೆ ಇತರರು ಎಂದೆಂದು.
ಇದ್ದೇವೆ. ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಸರ್ವರನ್ನು ಸ್ವಾಗತಿಸಬೇಕು ಅಂತ ಹೇಳಿ ಜಾಗತಿಕ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಾದಂತಹ ಶ್ರೀಯುತ ಮಹೇಶ್ ಕುಮಾರ್ ಅವರಲ್ಲಿ ಮನವಿ ಮಾಡಿಕೊಳ್ಳಿ.
ಅವನೇನು 10 ವರ್ಷಕ್ಕೆ ಏನು ಕಾಣ್ತಾನೆ? ಬಹಳ ಚಂದ ಕಾಣ್ತಾನೆ. 10 ವರ್ಷ ಹುಡುಗ ಹುಡುಗಿ ಆಗ್ಲಿ 10 ವರ್ಷ ವಯಸ್ಸಲ್ಲಿ ಚೆನ್ನಾಗಿ ಕಾಣಲ್ವಾ? ಬಹಳ ಚೆನ್ನಾಗಿ ಕಾಣ್ತಾನೆ. ಹಾಗೆ 20 ವರ್ಷಕ್ಕೆ ಅವ್ನಿಗೆ ಏನಾಗುತ್ತೆ? ಅವ್ರಿಗೆ ಪವರ್ ಬರುತ್ತೆ. ಸೂಪರ್ ಆಗಿ ಕಾಣೋರು ಏನ್ ಮಾಡ್ತಾನೆ? 20 ವರ್ಷಕ್ಕೆ ಪವರ್, ಪ್ರಾಯ ಬರುತ್ತೆ, ಶಕ್ತಿ ಬರುತ್ತೆ. ಹಾಗೆ 30 ವರ್ಷಕ್ಕೆ ಏನಾಗುತ್ತೆ? ಆ ಮನುಷ್ಯನಿಗೆ ಪ್ರೆಷರ್ ಬರುತ್ತೆ. ಯಾಕೆ ಪ್ರೆಷರ್ ಬರುತ್ತೆ ಅಂದ್ರೆ 28 ವರ್ಷ 25 ವರ್ಷಕ್ಕೆ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರೆ ಏನಾಗುತ್ತೆ ಅವನಿಗೆ? ಲೌಕಿಕ ಜೀವನ, ಲೌಕಿಕ ಜೀವನದಲ್ಲಿ ಏನಾಗುತ್ತೆ? ಸಂಸಾರದಲ್ಲಿ ಕಷ್ಟ ಸುಖ ಎಲ್ಲ ಬಂದು ಪ್ರೆಷರ್ ಬರುತ್ತೆ. ಆ ಪ್ರೆಷರ್ಗೆ 40 ವರ್ಷಕ್ಕೆ ಏನ್ ಬರುತ್ತೆ? ಶುಗರ್ ಬರುತ್ತೆ ಆ ಮನುಷ್ಯನಿಗೆ. ಶುಗರ್ ಬಂದಾಗ ಏನಾಗ್ತಾನೆ ಅವ? ಕಾಯಿಲೆ ಬಂದಾಗ ಮಾತ್ರೆ ಎಲ್ಲ ತಗೊಂಡು 50 ವರ್ಷಕ್ಕೆ ಡೇಂಜರ್ ಬರ್ತಾನೆ. 50 ವರ್ಷಕ್ಕೆ ಡೇಂಜರ್ ಬರ್ತಾನೆ. 50 ವರ್ಷಕ್ಕೆ ಡೇಂಜರ್ ಬಂದವನು ಏನಾಗ್ತಾನೆ? 60 ವರ್ಷಕ್ಕೆ ಡಮಾರ್ ಆಗ್ತಾನೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಇರೋಂಥ ಜೀವನವನ್ನ ಮೌಢ್ಯಗಳನ್ನ ಬಿಟ್ಟು ನಮ್ಮ ಧರ್ಮ, ನಮ್ಮ ಆಚರಣೆಗೆ ನೀವು ಒಂದು ಕೊಟ್ಟುಕೊಂಡು ಒಳ್ಳೇದ್ ಮಾಡ್ಕೊಂಡು ಬರ್ಬೇಕು. ಇವತ್ತು ಒಂದು ಜೇನು ಹುಳ ಇರುತ್ತೆ. ಒಂದು ಜೇನು ಹುಳ ಏನ್ ಮಾಡುತ್ತೆ? ಇಡೀ ಕಾಡನ್ನೇ ಸುತ್ತುತ್ತೆ. ದಿನಕ್ಕೆ ಒಂದು 100 ಮೈಲಿ ಕಾಡನ್ನು ಸುತ್ತುತ್ತೆ. ಅದೇನ್ ಮಾಡುತ್ತೆ? ಹೋಗ್ತಾ ಹೋಗ್ತಾ ಕಾಡು ಸುತ್ತ ಸುತ್ತ ಏನ್ ಮಾಡುತ್ತೆ ಅದು? ಹೋಗ್ತಾ ಹೋಗ್ತಾ ಸತ್ತ ಹೆಗಣಗಳು ಬಿದ್ದಿರುತ್ತೆ, ಸತ್ಯಮೇ ಬಿದ್ದಿರುತ್ತೆ. ಅದು ಅದರ ಹತ್ರ ಹೋಗುತ್ತೆ ಜೇನುಹುಳ? ಹೋಗಲ್ಲ. ಅದೇನೋ ಹೂವಿನ ಮಕರಂದ ಹುಡ್ಕೊಂಡು ಹೋಗುತ್ತೆ. ಆ ಹೂವಿನ ಮಕರಂದ ಹುಡುಕೊಂಡು ಹೋದಾಗ ಏನಾಗುತ್ತೆ? ಅಲ್ಲೋಗಿ ಅದ್ರ ರೂಪ ಕೆಡ್ಸಲ್ಲ, ಅದ್ರ ಬಣ್ಣ ತಗೊಳಲ್ಲ, ಒಂದು ಹನಿ ಮಕರಂದ ತಗೊಳತ್ತೆ.